ಇವತ್ತಿನ ದಿವಸ ನಾವು ನಮ್ಮ ಪಕ್ಷದ ಸೂಚನೆಯಂತೆ ಮುಂಬರುವ ಜನವರಿ 31ರೊಳಗಡೆ ಏನು ಬಾರ್ ಕೌನ್ಸಿಲ್ ಚುನಾವಣೆ ಬರ್ತಾ ಇದೆ ನಮ್ಮ ವಕೀಲರ ಪರಿಷತ್ತಿದು. ಸೊ ಆ ಚುನಾವಣೆ ಸಂಬಂಧಪಟ್ಟಂತೆ ನಮ್ಮ ಕಾನೂನು ಪ್ರಕೋಷ್ಠದ ರಾಜ್ಯ ಸಮಿತಿ ಸದಸ್ಯರು, ಕೋಲಾರ ಜಿಲ್ಲೆಯ ಮುಳುಬಾಗಿಲಿನವರಾದ KP Vishwanath ಅವರು ಇವತ್ತು ಚಿಂತಾಮಣಿಯಲ್ಲಿ ವಕೀಲರನ್ನ ಭೇಟಿ ಮಾಡಿ ಅಲ್ಲಿ ಮುಂಬರುವ ಬಾರ್ ಕೌನ್ಸಿಲ್ ಚುನಾವಣೆ ಬಗ್ಗೆ ಮಾಹಿತಿಯನ್ನು ಕೊಟ್ಟರು. ಅವರ ಒಂದು ಮಿನಿ ಡೈರಿಯನ್ನು ವಿತರಣೆ ಮಾಡಿ ಜನವರಿ ಸೆಕೆಂಡ್ ವೀಕಲ್ಲಿ ಬರುವಂಥ ಚುನಾವಣೆಗೆ ನನಗೆ ಮತ ನೀಡಬೇಕು, ಬಾರ್ ಕೌನ್ಸಿಲ್ಗೆ ನನಗೆ ಗೆಲ್ಲಿಸ್ಕೊಟ್ರೆ ಮುಂದಿನ ದಿನಗಳಲ್ಲಿ ವಕೀಲರ ಕಲ್ಯಾಣಕ್ಕೆ ನಾನು ಕೆಲಸ ಮಾಡ್ತೀನಿ ಅಂತೇಳಿ ಅಪೀಲ್ ಮಾಡಿದರು. ನಂತರ ಹೊಸಕೋಟೆಗೆ ತೆರಳಿ ನಾವು ಅಲ್ಲಿ ಅಪೀಲ್ ಮಾಡಿ ಈಗ ಶ್ರೀನಿವಾಸಪುರಕ್ಕೆ ಬಂದಿದ್ದೇವೆ. ಮುಂದೆ ನಾವು ಕೋಲಾರ ಹೋಗೋರಿದ್ದೇವೆ. ಹಾಗೆಯೇ ನಾನು ಕೂಡ ಭಾರತೀಯ ಜನತಾ ಪಕ್ಷದ ಕಾನೂನು ಪ್ರಕೋಷ್ಠದ ರಾಜ್ಯ ಸಂಚಾಲಕನಾಗಿ ಇವತ್ತು ಏನು ಅಕ್ಟೋಬರ್ 1ರಿಂದ ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ನೋಂದಣಿ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಈಗಾಗಲೇ 2020ರ ಚುನಾವಣೆಯಲ್ಲಿ ನಾವು 1,15,000ವನ್ನು ಈ 5 ಜಿಲ್ಲೆಗಳಲ್ಲಿ ದಾವಣಗೆರೆ, ಚಿತ್ರದುರ್ಗ, ಕೋಲಾರ ಮತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ 1,15,000 ನೋಂದಣಿಯಾಗಿತ್ತು ಪದವೀಧರರು. ಆಗ ನಮ್ಮ ಬಿಜೆಪಿ ಪಕ್ಷದ ಅಭ್ಯರ್ಥಿ ಚಿದಾನಂದ ಗೌಡರು ವಿನ್ ಆಗಿದ್ದರು. ಈ ಇವತ್ತಿನ ದಿವಸ ಈಗಾಗಲೇ ಅಕ್ಟೋಬರ್ 1ರಿಂದ ನೋಟಿಫಿಕೇಷನ್ನು ಬಿಟ್ಟಿರೋದ್ರಿಂದ ಚುನಾವಣಾ ಆಯೋಗ ನಾವು ನೋಂದಣಿ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದೇವೆ. ನವೆಂಬರ್ 6ನೇ ತಾರೀಕು ಈ ಒಂದು ನೋಂದಣಿ ಪ್ರಕ್ರಿಯೆಗೆ ಕಡೆಯ ದಿನಾಂಕ ಆಗಿದೆ. ಹಾಗಾಗಿ ನಾನು ಈ ಶ್ರೀನಿವಾಸಪುರದಲ್ಲಿರ್ತಕ್ಕಂಥ ಪದವೀಧರರಲ್ಲಿ, ನಮ್ಮ ವಕೀಲ ಮಿತ್ರರಲ್ಲಿ, ಬ್ಯಾಂಕ್ ನೌಕರರಲ್ಲಿ, ಶಿಕ್ಷಕರಲ್ಲಿ ವಿನಂತಿ ಮಾಡೋದಿಷ್ಟೇ, ಹೆಚ್ಚು ನೋಂದಣಿಯನ್ನು ಮಾಡಿಕೊಡಿ. ಸಂವಿಧಾನ ಕೊಟ್ಟಿರ್ತಕ್ಕಂಥ ಮತದಾನ ಹಕ್ಕಿಂದ ನೀವು ವಂಚಿತರಾಗಬಾರ್ದು. ನೀವೆಲ್ಲ ಪದವೀಧರರು, ವಿದ್ಯಾವಂತರು ಹೆಚ್ಚೆಚ್ಚು ನೋಂದಣಿಯನ್ನು, ರಿಜಿಸ್ಟ್ರೇಷನನ್ನು ಮಾಡ್ಕೊಳ್ಳಿ. ತಾಲೂಕು ಕಚೇರಿಯಲ್ಲಿ ಫಾರಂ 18 ಫಾರಂ ಸಿಗ್ತದೆ, ಅದನ್ನು ಭರ್ತಿ ಮಾಡಿ ಆಧಾರ್ ಕಾರ್ಡ್, ವೋಟರ್ ID ಮತ್ತು ನಿಮ್ಮ ಪದವಿ ಪ್ರಮಾಣ ಪತ್ರವನ್ನು ಜೆರಾಕ್ಸ್ ಕೊಡೋ ಮೂಲಕ ನೀವು ಹೆಸರನ್ನು ನೋಂದಣಿ ಮಾಡ್ಕೊಳ್ಳಿ. ಮುಂಬರುವ 2026ರ ಸೆಪ್ಟೆಂಬರ್ ಅಕ್ಟೋಬರ್ ಚುನಾವಣೆಯಲ್ಲಿ ನೀವೆಲ್ಲರೂ ಕೂಡ ಮತದಾನ ಮಾಡಬೇಕು. ಹಾಗಾಗಿ ಶ್ರೀನಿವಾಸಪುರದ ಅತಿ ಹೆಚ್ಚು ಪದವೀಧರರು ನೋಂದಣಿ ಮಾಡಿಕೊಂಡು ಸೂಕ್ತ ಅಭ್ಯರ್ಥಿಯನ್ನು ಗೆಲ್ಲಿಸಲಿಕ್ಕೆ ನೀವೆಲ್ಲರೂ ಕಾರಣೀಕರ್ತರಾಗಬೇಕು ಅಂತೇಳಿ ಈ ಒಂದು ಕ್ಷೇತ್ರ 5 ಜಿಲ್ಲೆ ಇರತಕ್ಕಂಥ ಕ್ಷೇತ್ರ, ಆಗ್ನೇಯ ಪದವೀಧರ ಕ್ಷೇತ್ರ. ಹಾಗಾಗಿ ಇಡೀ 5 ಜಿಲ್ಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಈಗಾಗಲೇ ನೋಂದಣಿ ಪ್ರಕ್ರಿಯೆ ಶುರುವಾಗಿದೆ. ಶ್ರೀನಿವಾಸಪುರ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಪದವೀಧರರು ಹೆಚ್ಚಿನ ಸಂಖ್ಯೆಯಲ್ಲಿ ನೋಂದಣಿಯನ್ನು ಮಾಡಿಕೊಂಡು ಮುಂದಿನ ದಿನದಲ್ಲಿ ಸೂಕ್ತ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಅಂತೇಳಿ ಈ ಸಂದರ್ಭದಲ್ಲಿ ನೆನಪಿಸ್ತಾ, ನಾನು ಕೂಡ ಕಳೆದ 2020ರಲ್ಲಿ ಆಗ್ನೇಯ ಪದವೀಧರ ಕ್ಷೇತ್ರದ ಆಕಾಂಕ್ಷಿಯಾಗಿ ಓಡಾಡಿ ಒಂದು 20,000 ನೋಂದಣಿಯನ್ನು ಮಾಡಿದ್ದೆ. ಅವತ್ತಿನ ದಿವಸ ನಮ್ಮ ಪಕ್ಷದ ಅಭ್ಯರ್ಥಿ ಚಿದಾನಂದರಾಗಿದ್ದರಿಂದ ನಾವೆಲ್ಲರೂ ಸಹಕಾರವನ್ನು ಕೊಟ್ಟು ಗೆಲ್ಲಿಸ್ಕೊಂಡಿದ್ದು. ಇವತ್ತು ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತು ನಮ್ಮ ನಾಯಕರಿಗೆ ತಿಳಿಸ್ಬಿಟ್ಟು ನಾನು ಕೂಡ ಈಗಾಗಲೇ ಕೋಲಾರ ಜಿಲ್ಲೆಯ ಕುಡುಮಲೆಯಲ್ಲಿ ಗಣೇಶನಿಗೆ ಒಂದು ಪೂಜೆಯನ್ನು ಮಾಡಿಸಿ ಮುಳುಬಾಗಿಲು, KGF, Bangarpet, ಮಾಲೂರಲ್ಲಿ ಎಲ್ಲ ನೋಂದಣಿಗಳನ್ನು ಮುಗಿಸಿ ಬೆಳಗ್ಗೆ ಚಿಂತಾಮಣಿಯಲ್ಲಿ ನಾವು ಫಾರಂ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿ ಇವತ್ತು ಶ್ರೀನಿವಾಸಪುರದಲ್ಲಿ ನಮ್ಮೆಲ್ಲ ನಾಗರಾಜನ್ ಟೀಮ್ ವಕೀಲ ಮಿತ್ರರಿಗೆಲ್ಲರೂ ಕೂಡ ನಾವಿಲ್ಲಿ ಪಕ್ಷದ ಕಾರ್ಯಕರ್ತರಿಗೆ ನಮ್ಮೆಲ್ಲ ಫಾರಮ್ಸನ್ನು ಡಿಸ್ಟ್ರಿಬ್ಯೂಟ್ ಮಾಡಿ ನಾವು ಈಗಾಗಲೇ ಮೊನ್ನೆ ದಿವಸ ತುಮಕೂರು, ಗುಬ್ಬಿ, ಪಾವಗಡ, ಮಧುಗಿರಿ, ಕೊರಟಗೆರೆಲೆಲ್ಲ ಕೂಡ ನಾವು ನೋಂದಣಿ ಪ್ರಕ್ರಿಯೆಯನ್ನು ಚಾಲನೆ ನೀಡಿದ್ದೇವೆ. ಮುಂದಿನ ದೀಪಾವಳಿ ನಂತರ ಮತ್ತೆ ನಾವು ಚಿತ್ರದುರ್ಗ, ದಾವಣಗೆರೆ ಕಡೆ ನಾವು ತೆರಳೋರಿದ್ದೀವಿ. ಹೀಗಾಗಿ 5 ಜಿಲ್ಲೆಯಲ್ಲಿ ಏನು ಭೌಗೋಳಿಕ 600 ಕಿಲೋಮೀಟರ್ ಇರ್ತಕ್ಕಂಥ ಒಂದು 34 ವಿಧಾನಸಭಾ ಕ್ಷೇತ್ರ, 36 ತಾಲೂಕು ಇರ್ತಕ್ಕಂಥ ಈ ಒಂದು ದೊಡ್ಡ ಆಗ್ನೇಯ ಪದವಿ ಕ್ಷೇತ್ರದಲ್ಲಿ ಸೂಕ್ತ ಅಭ್ಯರ್ಥಿ ಆಯ್ಕೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಪದವೀಧರರು ನೋಂದಣಿಯಾಗಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ವಿನಮ್ರವಾಗಿ ಕೈ ಮುಗಿದವರಲ್ಲಿ ವಿನಂತಿಸ್ತಾ ಇದ್ದೇನೆ.